ಎಲ್ಲೋಗಿದ್ಲೆ?
ಎಲ್ಲೋಗನಿ, ಇಲ್ಲೇ ಅವನಿಕದ್ ಬನ್ನಿ.
ಇಲ್ಲೇ ಇದೆಯಾ? ಇಲ್ಲೇ ಊಟ ಕೊಡಕ್ಕೆ ಅನ್ಬಿಟ್ಟು ಒಸಿ ಕರ್ನ.
ನಾನೆಲ್ಲೋಗಿದ್ದೆ? ಇಲ್ಲೇ ಇದೆ ಕತೆ, ಹಿಂದ್ಗಡೆ ಇದ್ನಲ್ಲಿ ಇತ್ಲಲ್ಲಿ. ಊಟ ಮಾಡಿದ್ರ?
ನೀನು ಸೊಸೆ ಮಲಗಿದ್ಲಲ್ಲ, ಅವಳನ್ನ ಕೇಳಿಸ್ಬೇಕು ಅಂದ್ಬಿಟ್ಟು ನಾನೇ ಇಕ್ಕೊಂಡೆ.
ಅಯ್ಯೋ, ಸಿಕ್ಕಿಲ್ಲ ಹಾಕಿ ಕೌಂಡ್ರೆ ಏನಾದದು ಪರವಾಗಿಲ್ಲ.
ಹಾಂ, ಅದನ್ನೇ ಹೇಳು.
ಏ ರೀ, ಸುಮ್ ಕೂತ್ಕೊಳ್ಳಿ. ಜಾಸ್ತಿ ಎದ್ದು ಓಡಾಡ್ಬಾರ್ದು ಅಂತ ಡಾಕ್ಟ್ರ್ ಹೇಳವ್ರೆ. ನೋಡ್ಕೊಂಡ್ರೆ ಹಾಕಿಲ್ವಾ? ಅದಕ್ಕೆ ಗಾಡೀರಿ ನೀವು.
ನೋಡ್ಕವ, ನೋಡ್ಕೊತಾ ಇದೆಯಲ್ಲ ಇನ್ನೇನು, ನೋಡ್ಕೊ ನೋಡ್ಕೊ. ಯಾರಿಗೋ ಹುಟ್ಟಿರೋ ಮಗಿಗೆ ನಾವು ಹೆಸ್ರು ಹೇಳೋದು ಇಲ್ಲಿ ಅಲ್ವಾ?
ನಾಚ್ಕಾಕಿ ಹಿಂಗೆಲ್ಲ ಮಾತಾಡಕ್ಕೆ ನಿಮಗೆ ನಾಚ್ಕಾಕಿಲ್ವಾ? ಅವು ಇದನ್ಗೆ ತಲೆಗೆ ತುಂಬಿಟ್ಟಿಯೇ ಇಲ್ದೋದೆಲ್ಲನೂ.
ಇಲ್ದೋದ್ ನಾನೇನು ಹೇಳ್ತಿದ್ದಾನೆ, ಇರೋದೇ ಮಾತಾಡ್ತಾ ಇರೋದು. ಇಲ್ದೋದ್ ಮಾತಾಡಕ್ಕೆ ನಂಗೆ ಲೂಜ್ ಬಂದಿಲ್ಲ ನನಗೆ. ಇರೋದನ್ನೇ ಕಣ ನಾನು ಮಾತಾಡ್ತಾ ಇರೋದು.
ಮಾತಾಡ್ತೀರಿ ನೀವು, ಇರೋದ್ನು ಬೇರೆಯ.
ಇರೋದು ಮಾತಾಡಿದ್ರೆ ಆಯ್ಕಿಲ್ವಲ್ಲ, ಮನೇಲಿ ಮಾತಾಡಂಗಿಲ್ವಲ್ಲ. ಹೇಳಿದ್ಯಲ್ಲ ಮಿನಿಸ್ಟ್ಗಿತ್ತಿ ನೀನು, ಯಾವುದು ಮನೆಯೊಳಗೆ ಮಾತಾಡಂಗಿಲ್ಲ, ಉಸಿರು ಎತ್ತಂಗಿಲ್ಲ ಅಂತ. ಅದಕ್ಕೆ ತಾನೇ ಬಾಯಿ ಮುಚ್ಕೊಂಡು ಸುಮ್ಕಿರೋದು ನಾನು.
ರೀ, ಮಾತಾಡಿ ಏನು ಉಪಯೋಗ? ಯಾಕೆ ಮಾತಾಡಿರಿ? ಉಪಯೋಗ ಆಗದಿದ್ರೆ ಮಾತಾಡಿ ಯಾವ್ದಾರೇ ಒಂದ. ಯಾವ್ದಕ್ಕೂ ಉಪಯೋಗ ಇಲ್ದೋದಕ್ಕೆ ಯಾಕೆ ಮಾತಾಡ್ಬೇಕು ಹೇಳಿ?
ಉಪಯೋಗ ಇದ್ದದ್ದು ಉಪಯೋಗ, ಉಪಯೋಗ ಇಲ್ಲಕತ್ ಬಿಡವ, ಇಲ್ಲಕತೆ.
ಸರಿ, ಈಗ ಏನೀಗ?
ಏನೂ ಇಲ್ಲ.
ಬನ್ನಿ, ಎಲ್ಲೋಯ್ತದ್ರಿ? ಕಾಪಿ ಗೀಪಿ ಕಾಯಿಸ್ಕೊಟ್ಟನು.
ಬೇಡಕತ್ ಹೋಗು, ಅಲ್ಲಿ ತಕೋಯ್ತೀನಿ ಕತೆ.
ಕಾಪಿ ಕುಡಿಯೋಕಿಲ್ವಾ?
ಓಲೆಲೇ ಓಲೆ, ಬೇಡಕತ್ ನನಗೆ. ಕುಡಿಯಲೇ ಹೋಗಿ ನೀನು ಕಾಯಿಸ್ಕೊಂಡು.
ನಿನ್ಗೊಂಥರ ರೋಗ. ಅಲ್ಲ, ನಾಲ್ಕನೇ ಸತಿ ರತ್ನಿ. ಏನವ ರತ್ನಕ? ಹ್ಮ್, ಹೇಳು. ಕಾವ್ಯ ಬಂದಿದ್ದಾಳಂತಲ್ಲ? ಹ್ಞೂ, ಬಂದವಳೆ ಕಣವ, ಬಂದವಳೆ. ಚೆನ್ನಾಗಿದ್ದಾಳ? ಏನ್ ಚೆನ್ನಾಗಿದ್ದಾಳ? ಹಾಕು, ಯಾಕೋ ಕಾಯಿಲ ಕೂತಾಳಲ್ಲವ. ಅದೇ ಕಾಕ, ಏನು ಪದ್ಮ ಯಾವ ಥರ ಕಮ್ಮಿ ಮಾಡಿದಳು? ಅವ್ರ ಕೈ ಅವ್ರ ಬಾಯಿ, ಅವರು ಅವ್ರು ಉಂಡಿದ್ದೆ ತಿಂದಿದ್ದೆ, ಏನು ಕಮ್ಮಿ ಮಾಡಿದಳವ ನಿನ್ನ ಮಗಳಿಗೆ? ಏನು ತಂದಾಕೊಡ್ತಾನೆ? ಏನು ಮನ್ಸಿಗೆ ನೆಮ್ಮದಿ ಕೊಡ್ತದ್ಮೇಲೆ? ಅಲಕನೆ ಸದಿ ಅವತ್ತು ಏನಂದೆ ನೀನು? ಏನಂದವ? ಯಾವುದೇ ಕಾರಣಕ್ಕೂ ಮನೇಲಿ ಕಲಹ ಬರಕಿಲ್ಲ, ಅವರು ಚೆನ್ನಾಗಿ ನೋಡ್ಕೊತಾರೆ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಕಣ್ ರತ್ನಕ, ಮಾಡು ಮಾಡು ಅಂದ್ಬಿಟ್ಟು ಮಾಡಿಸ್ತಲ್ಲ. ಇವತ್ತು ನೋಡು ಏನಾಗಿದ್ದದಕ್ಕ. ಸರಿ ಬಿಡು, ನೀನು ಚೆನ್ನಾಗಂತೀಯ. ಈಗ ಏನಾಗಿದ್ದದು? ಅಲಕನವ, ನಾನು ಹೇಳೋದೊಂದು, ನನ್ನ ಮಗ ನೋಡ್ರಿ ದುಬೈಗೆ ಹೋಗಾನೆ. ಇವಳು ಇವೆಲ್ಲ ಇಟ್ಕೊಂಡು ನಿನ್ನ ತಮ್ಮ ಫೋನ್ ಮಾಡ್ತಾನೆ, ನಿನ್ನ ತಮ್ಮ ಫೋನ್ ಮಾಡ್ತಾನೆ ನನ್ನ ಮಗಳಿಗೆ ಅನ್ಕೊಂಡು ಹುಚ್ಚಿಡ್ಸಾಳಂತಲ್ಲ. ಸರಿಯಾ ಸದಿ ಹೇಳು ನೀನೇ. ತಪ್ಪಾಗಿದ್ರೆ ಹೋಗಿ, ನನಗೆ ವಯಸ್ಸಲ್ಲಿ ಕಿರಿಯಾಳಾಗಿರೋ ಸಿಕ್ಕಿಲ್ಲ, ಉಗಿಸ್ಕೊತೀನಿ. ಅಯ್ಯ, ಸುಮ್ಮನೀರು, ಅದೊಂದು ದೊಡ್ಡ ಸುದ್ದಿ ಮಾಡ್ಕೊಳ್ಳಿವ್ರಿ. ದೊಡ್ಡ ಸುದ್ದಿ ಮಾಡೋದಲ್ಲ ಕಣೆ ಸದಿ. ಈಗ ಅವನು ಅಕಸ್ಮಾತ್ ಫೋನಲ್ಲಿ ಮಾತಾಡ್ತಾ ಇದ್ರು, ಮಾತಾಡ್ತಾ ಇಲ್ಲ ನನ್ನ ಮಗ ನಮಗೆ ಓದ್ತಾವೆ, ನಾನು ಫೋನ್ ಮಾಡ್ತಾನೆ. ವಾತಾರೆ ವಾತಾರ್ ಫೋನ್ ಮಾಡೋಣ. ಅವತ್ತಿಂದ ಒಂದು ಫೋನ್ ಮಾಡಿತಿಲ್ಲ ಕಣ್ ಮಗ. ವಾತಾರ್ ಫೋನ್ ಮಾಡಿ, ಚೆನ್ನಾಗಿದೆಯಮ್ಮ, ಹಂಗೆ ಕಣಮ್ಮ, ಹಿಂಗೆ ಕಣಮ್ಮ ಅಂತ ನಾಲ್ಕು ಮಾತಾಡ್ಬಿಟ್ಟು ನನ್ನ ಮಗ ಮುಡ್ಗದೆ. ಅದಕ್ಕೆ ಮಗ, ಅದಕ್ಕೆ ಇಲ್ದೋದಾರ ಮಾತಾಡಬೇಕು? ಹಾಂ, ಇರೋದು ಮಾತಾಡಿದ್ರೆ ಆಯ್ಕಿಲ್ಲ, ಇಲ್ದೋದಾರನು ಸೇರಿಸಿ ಮಾತಾಡ್ಬೇಕಾ ಇವರು? ಗೊತ್ತಾಗಿಲ್ಲ ಇವ್ರಿಗೆ ಹೆಂಗೆ ಇದು ಮಾಡಬೇಕು ಅನ್ನೋ, ಯಾವ ಥರ ಇರಬೇಕು ಅನ್ನೋದು ಗೊತ್ತಾಗಿಲ್ಲ ಮಗ. ಹೇಳಿ ನೀನೇ. ಅಲ್ಲ ತಕ ನಾವೇನಕ್ಕ ಮಾಡವ? ಈಗ ತೋರಾಕ್ತವ್ರು, ಈಗ ನಾವು ಜವಾಬ್ದಾರಿ ತಗೊಳಕದ ಎಲ್ಲನೂ. ಈಗ ಮದುವೆ ಮಾಡ್ಸೋದು ನಿಂತ್ಕೊಂಡು ಓಡಾಡ್ಕೊಂಡು ಎಂತಾರು ತೋರಾಕೆ ತೋರಾಕ್ತಾರೆ. ಒಂದು ಗಂಡು ಒಂದು ಹೆಣ್ಣು ಇದ್ದ ಮನೆಗೆ 1000 ಜನ ಬರ್ತಾರೆ, 1000 ಜನ ಯಾರು ತೋರ್ತಾರೆ. ಅದಕ್ಕೆ ಹೆಣ್ಣು ತೋರ್ದವ್ರನ್ನೆಯ ಗಂಡು ತೋರ್ದವ್ರನ್ನೇ ಹಿಡ್ಕೊಬಿಟ್ರೆ ಹಂಗಕ್ಕ? ನಾನು ಮಗ ನಿನ್ನ ಕೇಳ್ತಾ ಇರೋದು, ನಾನೇ ನಿನ್ನ ದಂಡ ಕೊಡು ಅಂತಿಲ್ಲ ನಾನು. ನಿಜಕ್ಕೆ ದಂಡ ಕೊಡೋನಕ್ಕ ನಾನು? ನಾನಕ್ಕೆ ದಂಡ ಕೊಡೋನೆ? ನನ್ ಗಂಡನ್ ಗೊತ್ತಾದ್ರೆ ಅಕ್ಕ ನಿಜವಾಗ್ಲುವೇ.
ಯಾಕೆ ಕುಡ್ದಲ್ಲಿ ಹೊಡ್ಸ್ಕೋಬೇಕಾಯ್ತದ ನನ್ನ ಕನಕ ನಿಜವಾಗ್ಲೂ. ಯಾಕೆ ಕುಡ್ದೇಟ್ ತಿನ್ಬೇಕಾಯ್ತದ ಅವನ ಕೈಲಿ ಇವೆಲ್ಲನೂ. ಹಿಂಗೆ ಹಿಂಗೆ ಮಾತುಗಳು ಬಂದವೆ ಅಂದರೆ ಸುಮ್ಮನೆ ಅದನ ಅವನು? ಬಾಯಿಗೆ ಬಂದಂಗೆ ಉಗ್ಗಿತಾನೆ ಮೇಲೆ ಕ್ಯಾಕರ್ಸಿ ಮಕ್ಕೆ ನನಗೆ. ಅಲ್ಲ ಕನಕ, ಇದೇನ್ರಕ್ಕ ಹಿಂಗೆ ತೋರಾಕ್ ತೋರ್ನ ಹಿಂಗೆ ಮಾನವರೋಧಿ ಕಳೀತಾ ಇದ್ದೀರಲ್ಲ? ನಾನು ಹೇಳೋದು ಕೇಳು ಯಸದಿ, ನೀನೇ ಮಾತು ಕಲ್ತಿರೋದಲ್ಲ ನಮಗೂ ಬರ್ತದೆ. ಇವತ್ತು ಅವೆಣ್ಣು ಕೋರ್ಗೆ ಕೋರ್ಗೆ ಕೋಳಿ ಹಂಗಾಗದೆ. ನೋಡಿದ್ರೆ ಅವು ಹೆಣ್ಣು ಕೂಟ ಏನು ಜಿದ್ದ ಜಿದ್ದಿ ನಿಂತ್ಕೊಂಡಳತ್ತಲ್ಲ, ಹಂಗೆ ಬುದ್ಧಿ ಕಲಿಯೋದಳು. ವೆಣ್ಣ ಈ ನಿನ್ನ ತಮ್ಮ ಯಾಕೆ ಫೋನ್ ಮಾಡೋನು, ನಿನ್ನ ತಮ್ಮ ಯಾಕೆ ಫೋನ್ ಮಾಡೋನು ಅಂತ. ಇಲ್ಲ ಕಣತೆ, ಇಲ್ಲ ಕಣತೆ, ಯಾವ ಫೋನ್ ಮಾಡಕ್ಕಿಲ್ಲ, ಏನೂ ಇಲ್ಲ, ಅವ್ನು ಊರಲ್ಲೇ ಇಲ್ವಲ್ಲತ್ತೆ ಅವನು ಅಂತ ಅಂದ್ರುವೆ, ಇಲ್ಲ ಮಾಡ್ತಾನೆ ಮಾಡ್ತಾನೆ ಅನ್ಕೊಂಡು ಬರೀ ಅದನ್ನೇ ಮಾತಾಡ್ಕೊಂಡು ಮಾತಾಡಿರೋದೇ ಮಾತಾಡ್ಕೊಂಡು ಹುಚ್ಚಿರ್ಸಳಂತಲ್ಲ ಬೆಣ್ಣಿಗೆ. ಹಂಗೆ ಬುದ್ಧಿ ಕಲಿಯೋದು ಇವಳು. ಹಿಂಗೆ ಹಂಗೆ ತಾಯಿ ಬುದ್ಧಿ ಕಲಿಯೋದು. ಹೆಂಗಿರ್ಬೇಕು ಅಂತ ಗೊತ್ತಾಗಿಕ್ಕಿಲ್ವ, ಏನು ಮಾಡಬೇಕು ಅಂತ ಗೊತ್ತಾಗಿಲ್ವ ಅವಳಿಗೆ? ಮಾತಾಡೋದು ನಾವು ಕೆಟ್ಟವ್ರಾಯ್ತೀವಿ ನಾವು. ನಮ್ಮ ಮಾತುಗಳು ಚುರ್ಕತ್ತವೆ. ನಮ್ಗೆ ಮನ್ಸು ಎಷ್ಟು ಓದೋದು. ಬಂದ ತಕ್ಷಣ ಕಣ್ಣೀರು ಹಾಕೊಂಡು ಹತ್ಕೊಂಡು ಹೇಳಿದ್ಲಲ್ಲ, ನಾನೇನಮ್ಮ ಮಾಡನೆ, ನಾನು ಅವ್ನು ಕುಟ್ಟು ಮಾತಾಡಕ್ಕೆ ಹೇಳಿದ್ದಾನೆ ನಾನು ಅಂತವ. ಇರೋದಾರೆ ಬೇಕಾದ್ರೆ ಒಪ್ಕೊಳ್ಳೋದ ಕಣವ. ವಾತಾರೆ ಫೋನ್ ಮಾಡೋಣ, ವಾತಾರು ಕೇಳಿದ್ರು ಫೋನ್ ಗೀನ್ ಮಾಡ್ತಿದ್ದಿ ಹೆಂಗ್ಲ ನೀನು ಅಂತ. ಅಮ್ಮ ಇಲ್ಲ ಕಣಮ್ಮ, ನನಗೆ ನಾನು ಯಾವ ಫೋನು ಮಾಡ್ತಿಲ್ಲ, ಏನೂ ಇಲ್ಲ. ನನಗಂತೂ ನಿಜವಾಗ್ಲೂ ಭಾಳ ಇದಾಗ್ಬಿಟ್ಟದೆ, ಬೇಜಾರಾಗ್ಬಿಟ್ಟದೆ ನನಗೆ. ಸಂಪಾದನೆ ಮಾಡ್ಕೊಂಡು ನಾವು ಮನೆ ಕಟ್ಕೊಳ್ಳೋದ, ಬದುಕು ತಗೊಳ್ಳೋದ, ಬಾಳ್ ತಗೊಳ್ಳೋದ ಅಂತ ಒಯ್ದ ನೋಡ್ರೆ ಬದುಕೋ ಬುದ್ಧಿ ಅಂತ ಕುಂತದೆ. ಇವಳು ಮಗಳಂದ್ಲು ಅಂದ್ಬಿಟ್ಟು ನಾವು ಅವಕ್ಕೆಲ್ಲವೇ ತಲೆ ಕೊಡಕ್ಕಾಗದವ ಹೇಳಿ ನೀನೇ. ಅಕ್ಕ, ನನಗಂತೂ ಗೊತ್ತಿಲ್ಲ ಕಣ್ರಕ್ಕ, ನಿಜವಾಗ್ಲೂ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ ನನಗೆ. ಅಯ್ಯ, ಅದೇನೋ ಅಂತಿದ್ರಂತೆ ನನಗೆ ಮಧ್ಯದಲ್ಲಿ ತೋರಾಕ್ತೋರ್ನ. ನಮ್ಮನ್ಯಾಕ ನಿಷ್ಠುರ ಮಾಡಿರಿ ನೀವು? ನಮ್ಮನ್ಯಾಕೆ ನಿಷ್ಠುರ ಮಾಡಿರಿ ನೀವು? ಸರಿ ಕದ್ ಬಿಡಿ, ನಿನ್ನ ನಿಷ್ಠುರ ಮಾಡೋದಲ್ಲ ಕಣ್ ಮಗ, ಹೇಳವ ನೀನೇ, ನೀನೇ ಹೇಳು. ಅಲ್ಲ, ನೀನೇ ಬೇಕಾದ್ರೆ ನಮ್ಮ ತಪ್ಪಾಗಿದ್ರೆ ಉಗಿ ಉಗಿಸ್ಕೊತೀವಿ. ಅದು ಬಿಟ್ಬಿಟ್ಟು ಈ ಥರ ಎಲ್ಲ ಆಡ್ದಾಗ ಹೆಂಗೆ ಅನ್ಸೋದು, ಹೆಂಗೆ ಅನ್ಸೋದು ಹೇಳು. ಅವು ಎಣ್ಣೆನು ಮಾಡೋದು ಮನೆಗೆ ಬಂದು ಸೊಸೆ, ಹಾಂ, ಆಮೇಲಿಂದ ದುಡ್ಡು ಕೊಟ್ಟು ಮಾಡ್ಕೊಂಡು ಗತ್ಕೆಟ್ ಮನೇಲಿ ಮಾಡ್ಕೊಂಡು, ಗತ್ಕೆಟ್ ಮನೇಲಿ ಹೆಂಗೋ ಮದುವೆ ಮಾಡ್ಕೊಂಡು, ಈಗ ಮಗಳನ್ನೂ ಕೊಡವ ನಾವು ಗತ್ಕೆಟ್ಟವ್ರಿಗೆ ಅಂತಂದಾಳಂತಲ್ಲ. ಗತ್ಕೆಟ್ಟಿವಿ ಅಂದ್ಬಿಟ್ಟು ಏನು ಚಂಬು ತಟ್ಟೆ ತಗೊಂಡು ಅನ್ನ ಕೊಡಿ ಅಂದ್ಬಿಟ್ಟು ಹೋಗಿದ್ದಾವ ಅವ್ರ ಮನೆಗೆ. ಇವೆಲ್ಲ ಮಾತುಗಳು ಬಂದಾಗ ಹೆಂಗೆ ಅನ್ಸದೆ ಸದಿ ಹೇಳಿ ನೀನೆ. ಕೋಪ ಮಾಡ್ಕೋಬೇಡ, ನಮ್ಮ ರತ್ನಕ್ಕೆ ಹಿಂಗೆ ಮಾತಾಡ್ತಾಳಲ್ಲ ಅಂದ್ಬಿಟ್ಟು. ಇವೆಲ್ಲ ಮಾತು ಸರಿಯವ? ಯಾರು ಅಂದ್ರಂತೆ ಹಂಗಂತವ? ಅವಳೇ ಖುದ್ದಾಗ ಹಂಗಂದ್ಲಂತೆ, ಖುದ್ದಾಗ ಅವಳೇ ಅಂದಿರೋದಂತೆ ಕಣವ. ನಾವು ಖರ್ಚಾಕ ಮಾಡ್ಕೊಂಡು ನಿನ್ನ ಹಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಗತ್ಕೆಟ್ಟವ್ರು ನಮ್ಗೆ ಮಾಡಕ್ಕೆ ಇಷ್ಟ ಇಲ್ಲ. ಗತ್ಕೆಟ್ಟವ್ರು ಗತ್ಕೆಟ್ಟಿವಿ ಅಂದ್ಬಿಟ್ಟು ನಾವೇನಾದ್ರು ಹೋಗಿ ಊಟ ಕೊಡಿ ಅಂತ ಇಕ್ಕಿಸ್ಕೊಂತದವ. ಖರ್ಚಾಕ ಮಾಡ್ಕೊತೀವಿ ಅಂದಿದ್ದು ಅವರೇ ತಾನೇ. ನಾವು ಅವತ್ತೇ ಹೇಳ್ದೋ, ಈ ನಮ್ಮ ಹೊಟ್ಟೆನು ಅವ್ನು ಕರೆಕ್ಟಾಗಿ ಅಪ್ಪನ ಗುಟ್ಟಾನೆ ನಿಜವಾಗ್ಲೂ. ಅವ್ನು ಹೇಳ್ದ ಅವತ್ತೇ ಇದು ಯಾವತ್ತಿದ್ರು ಮಗಳು ಮುಳ್ಳೆ ಇವತ್ತೇನೋ ಖರ್ಚಾಕ ಮಾಡ್ಕೊತೀವಿ ಮಾಡ್ಕೊತೀವಿ ಅಂತ ಮಾಡ್ಕೊತಾರೆ, ನಾಳೆಗೆ ನನ್ನ ಮಗಳು ಜೀವ ತೆಗಿತಾರೆ, ಮಾಡಬೇಡ್ದು ಸುಮ್ಕಿರು ಅಂತ ಅಂದಿದ್ರು. ನಾನು ನಮ್ಮದು ತಮ್ಮದಾಗದ ನಮ್ಮ ಕಡೆ ರಾಗವ್ರೆ ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಕಣ್ ಮರೆಯ, ಮಾಡು ಮರೆಯ. ಕೆಂಪಕ್ಕ, ಯಸದಕ್ಕ, ಯಸೋದಿ ಎಲ್ಲವ ನಿಂತಿರೋ ಜೊತೆಲಿ ಅವ್ರು ತೋರಾಕಿರೋದಲ್ವ, ಒಳ್ಳೆಯವ್ರನ್ನೇ ತೋರಾಕಿರ್ತಾರೆ ಅಂತ ನಾನು ಅನ್ಕೊಂಡೆ ಕಣೆ ಯಸೋದಿ. ನಾನು ಅನ್ಕೊಂಡೆ. ಅವರು ನಮ್ಮ ಹೊಟ್ಟೆನೂ ಸರಿಯಾಗಿ ಹೇಳಿದವನು. ನಾನೇ ಅದು ಗೆಡ್ಸ್ತೆ ನಾನು ಅವೇಣನ್ ಜೀವನವ. ಸುಮ್ಮನೆ ಕೂತ್ಕಾಕ, ನಾನು ಹೇಳ್ತೀನಿ ಕೇಳು ಅಕ್ಕ. ನಾನು ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಈಗ ನೀನುವೇ ಮಗನ ಎತ್ತಿದಿ, ಸೊಸೆ ತತ್ತಿಯೇ, ಅಡುಗೆ ಮಾಡಿಬಿಟ್ಟು ಮಡಗ್ಬಿಟ್ಟು ಹೋಗಿ ಕದಾಕಂದು ದಡಾರ್ನೆ ಹೋಗಿ ರೂಮಿಗೆ ಮನೆ ಕಬಿಟ್ರೆ ನೀನು ಸುಮ್ಮನಾದಿಯಾಕ? ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿ ಮಾಡಿ ಅಂತ ಅಂದೋದ್ಮೇಲೆ ನೀನು ಸುಮ್ಮನಾಗ್ಬಿಟ್ಟು ಹೇಳು. ನಾನು ಸುಮ್ಮನೆ ಆಯ್ತೀನಿ ಅಂತ ಹೇಳ್ಬಿಡಕ್ಕ ನೋಡದ ನೀನು. ನಿನ್ನ ಮಗಳು ಆ ಕೆಲಸ ಮಾಡೋಳಲ್ಲ ಸರಿಯಾ? ಒಪ್ಸಿದ್ಲು ಅವಳುವೆ. ಅಕ್ಕ, ಒಂದು ಮಾತು ಮಾತು ಬತ್ತು ನಾನು ಹಿಂಗೆ ಅಂದಿದ್ದು ಕೇಳಿದ್ ನಿಜ. ಇವತ್ತು ಅಕ್ಕ ಅವಳನ್ನು ತಪ್ಪು ಅನ್ನಂಗೆ ಕನಕ, ಪದ್ಮನುವೆ. ಇವತ್ತು ಅವಳನ್ನ ಹೆಂಗೆ ತಪ್ಪು ಅನ್ನಕತ್ತದಕ್ಕ? ಒಳ್ಳೆ ಕೋಟ್ಯಾಧಿಪತಿಗಳ ಮನೆಗಳು ನೋಡಿದ್ರೆ ಏನಂದಿಯೋ, ಅವ್ರದ್ದೊಂದು ಬಾಕ್ಲು ಹೊಡ್ಕೊಳಕ್ ಹಾಕಿರೋದು ನಾವು ಅಂಥದ್ದು ಸಂಬಂಧ ಸಿಕ್ಕದೆ. ಇವಳು ನೋಡಿದ್ರೆ ಮದುವೆ ಆದ್ರೆ ನಾನು ಅವನ್ನೇ ಆಯ್ತೀನಿ, ಅವನೇ ಆಯ್ತೀನಿ, ಅದಕ್ಕೆ ತಮ್ಮನ ಅದಕ್ಕೆ ತಮ್ಮನ ಅಂತ ಅಂತಾಳಲ್ಲ, ಅವ್ರಿಗೆ ಹೆಂಗೆ ಅನ್ಸ್ಬೇಡ್ದು, ಹೆಂಗೆ ಅನ್ಸ್ಬೇಡ್ದಕ್ಕ? ಇದನ್ನ ನಿನ್ನ ಮಗಳು ಮಾಡಿರೋದು ಸರಿಯಾ? ಅಡುಗೆ ಮಾಡಿ ಮಾಡ್ಬಿಟ್ಟು ಹೋಗಿ ಕದವ ದಡಾನ ಹೊಚ್ಕೊಂಡು ಮನೆ ಕಡಾಳ ಅಂತಲ್ಲ, ಬನ್ನಿ ಊಟ ಮಾಡಿ ಅಂತ ಕರೆದ್ಬಿಟ್ಟು ಕೈಗೆ ನೀರು ಕೊಟ್ಬಿಟ್ಟು ಇಕ್ಬಿಟ್ರೆ ಸಮದೋದಳ. ಹಿಂಗೆ ನಿನ್ನ ಮಗಳು ಕೀರ್ತಿ ಕೊಡ್ತಾ ಇರೋದು ಮಾತಾಡ್ತಾ ಇದೆಯಲ್ಲ ನೋಡವ. ಅದನ್ನ ನಾನು ಸರಿ ಅಂತ ನಾನು ಹೇಳಕ್ಕಿಲ್ಲ. ನಾನು ಅದೇ ಉಗ್ದೆ ಅವಳಿಗೆ. ಮಾತಟ್ಟು ಮಾತಾಗಿತ್ತಲ್ಲ, ಅವೆಲ್ಲ ಯಾಕೆ ಬೇಕಾಗಿತ್ತು? ನೀನು ಕರ್ದು ಇಕ್ಬೇಕಾಗಿತ್ತು, ಕೈ ನೀರು ಕೊಟ್ಬಿಟ್ಟು ಊಟ ಇಕ್ಬಿಟ್ಟಿರಿ ಏನಾಯ್ತಿತ್ತು ಅಂತ ನಾನು ಬೋದೆ ಕಣವ. ಅವ್ರು ಏನೇ ಮಾತಾಡಲಿ ಕತೆ ಆಡಲಿ, ಯಾವ್ದಾರು ಒಂದು ಜಗಳ ಬಂದ್ರೆ ಡ್ಯೂಟಿ ಬರಲಿ, ಊಟದ ವಿಷಯದಲ್ಲಿ ಮಾತ್ರ ಕರ್ದು ಇಕ್ಬೇಕು ನೀನು. ನಿನ್ ತಪ್ಪು ಅಂತ ನನ್ನ ಮಗಳಿಗೆ ಹೇಳಿದಾನು ಹೊರತು ನಾನೇನು ನಿನ್ ಸರಿ ಅಂತ ನಾನು ಹೇಳಿಲ್ಲ. ಬೇಕಾದ್ರೆ ನಾನು ಯಾಕೆ ಸೆದೋಗ್ಬಿಡ್ಲಿ, ನಾನು ಇಲ್ದೋದ ಮಾತಾಡಕ್ಕೆ ಸದಿ ಇರೋದೇ ಮಾತಾಡೋದು ಅಲ್ಲ. ಯಾವ ತಪ್ಪಿಲ್ದವ್ದು ಪಾಪ ಹೆಣ್ಣಿಗೆ ಯಾಕೆ ಶಿಕ್ಷೆ ಕೊಡ್ಬೇಕು ಹಂಗೆ? ಯಾಕವ ಮಾತಾಡಬೇಕು? ಹಾಂ, ಖರ್ಚಕ್ಕ ಮಾಡ್ಕೊಬಂದೋ ಮಾಡ್ಕೊಬಂದೋ ಅಂದ್ಬಿಟ್ರೆ ಅದು ಸರಿ ಆಗ್ಬಿಟ್ಟದ? 2 ಲಕ್ಷ ಕೊಟ್ಟವ್ರೆ ಕೊಡ್ತೀವಿ, ಇಲ್ಲ ಅಂತ ಯಾರು ಹೇಳ್ದವ್ರು? ಇವತ್ತಿಲ್ಲ ಕೊಡ್ತೀವಿ, ಕೊಡ್ತಾರೆ, ತಿನ್ಕೊಂಡವ ನಾವು. ಹಾಂ, ಖರ್ಚಕ್ಕ ಮಾಡ್ಕೊಂಡು ಮಾಡ್ಕೊಂಡು ಅಂದರೆ ಅಯ್ಯೋ ಕಾಣೆ ಕಣ್ರಕ್ಕ, ಕಾಣೆದೇನೋ ನಮ್ಮ ಹೊಟ್ಟೆನ್ ಗೊತ್ತಾರ ನನಗೆ ಯಾಕಡ್ದಾರ ಹೊಡಿತಾನೆ ಅಷ್ಟೇ. ನಿನ್ಗೆ ಯಾಕೆ ಬೇಕಾಗಿತ್ತು? ಕಾರ್ದಾಗ ಒಂದಿವ್ಸ ಮದುವೆಗೆ ಓಟ್ ಬರುವೆ, ತೋರಾಕ್ಬೇಕು ಅನ್ನೋದೇನಿತ್ತು, ನಿಂತ್ಕೋಬೇಕು ಮಧ್ಯದಲ್ಲಿ ಅನ್ನೋದೇನಿತ್ತು ಅಂತ ಚೆಂದಾಗಿ ಚೆಂದಾಗಿ ಉಗಿತಾನೆ ಗೊತ್ತಾದ್ರೆ. ಇದೇ ವಾಣೆ ಬರ ಅಂದಾರಕ್ಕ, ಮಧ್ಯಕ್ಕೆ ಹೋಗ್ಬಿಟ್ಟು ನಾವು ಉಗಿಸ್ಕೋಬೇಕು ಅನ್ನೋದು ಹಂಗಲ್ಲ ಕಣವ. ಅಕ್ಕ ಮಾಡ್ತೀವಿ ಬಿಡಕ್ಕ, ಮಟ್ಟೆಲ್ ಬರ್ತಾವ್ರೆ.
ಎಷ್ಟೊತ್ತಲ್ಲಿ ಫೋನ್ ಇಟ್ಕೊ ಕೂತ್ಕೊಂಡು ನೀನು?
ಏ ರತ್ನಕ, ರತ್ನಕ ಫೋನ್ ಮಾಡದೆ.
ಅಲ್ಲ, ಯಾವಾಗ್ನಾರು ಮಾಡಿ ಫೋನ್ ಇಟ್ಕೊ ಕೂತ್ಕೊಳ್ಬೋದು ಅಂತ ಬರ್ ಬಗ ಬಡ್ರ ಹಾಕಿಲ್ಲ.
ಅಕ್ಕ ರತ್ನಕ ಮಾಡ್ತೀನಿ ಬಿಡು, ಆಮೇಲೆ ವಾಲ್ ತಕೋಯ್ತೀನಿ ಅನ್ಬಿಟ್ಟು ಹೋದ್ರಲ್ಲ.
ಎಲ್ಗಾರು ಹೋಯ್ತೀನಿ, ಯಾರು ಕುಟ್ ಫೋನಲ್ಲಿ ಮಾತಾಡ್ತಿದ್ದೆ?
ಏ ರತ್ನಾಕನ ಕೈಲಿ. ಏ ನಿಮ್ಗೆ ಅದೇ ಒಂಥರ ಲೂಜು ನಿಮಗೆ.
ಲೂಜಿಸ್ತೀನಿ ಲೂಜ ಏನು ಭಾಳವ ಭಾಳ ಓಡಾಡ್ತಾ ಇದ್ದೀ, ಸಿಗಿಸ್ಕೊತಾರ ಸುಮ್ಕಿರ್ ಮಧ್ಯಕ್ಕೆ ನಿನ್ನ ಗೊತ್ತಾಯ್ತದೆ ಆಮೇಲೆ.
ಯಾರು ಸಿಗಿಸ್ಕೊಳಕ್ ಬಂದಾರು ಹೋಗಿ ಸುಮ್ಮನೆ, ಇಲ್ದದೆಲ್ಲ ಮಾತಾಬೇಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.